ಅವ್ರ ಅಮ್ಮನ ಮನೆ ಹೋಗಿ ನೋಡ್ಬಾರ್ದು ಅಂತ.
ಹ್ಮ್.
ಸರಿ ನಡೀರಿ ಆಯ್ತು ಹೋಗೋಣ ಅಂತ ಅಂದ್ಬಿಟ್ಟು ಗಾಡಿ ಎತ್ಕೊಂಡು ಇಲ್ಲಿಂದ ಅವ್ರ ಅಮ್ಮನ ಮನೆಗೆ ಹೋಗ್ತೀವಿ.
ಹ್ಮ್.
ನಾನು ಹೋಗೋದ್ಕನು ಅವಳು ಬರೋದ್ಕನು ಒಂದೇ ಆಗುತ್ತೆ.
ಹ್ಮ್.
ಬಂದಾದ್ಮೇಲೆ ಇದಾಗ್ಬಿಟ್ಟಿರುತ್ತೆ. ಏನು ಅವ್ರ ಅಮ್ಮ ನಂಗೆ ಸುಳ್ಳು ಹೇಳಿರ್ತಾರೆ,
ಹ್ಮ್.
ಇವಳು ಇಲ್ಲ ಅಂತ. ಇವಳು ಹೇಳ್ಕೊಟ್ಟಿರ್ತಾಳೆ ಇಲ್ಲ ಅಂತ ಹೇಳು ಅಂತ.
ಹ್ಮ್.
ಅವ್ರ ಅಪ್ಪನ್ನೆಲ್ಲ ಕೇಳ್ತಿ ಇಲ್ಲ ಅಂತ ಹೇಳ್ತಾಳೆ.
ಹ್ಮ್.
ಬಟ್ ಅವ್ರಲ್ಲೇ ಇದ್ದಾಗ ನನ್ಗೆ ಏನ್ ಅನ್ಸ್ಬೇಕು ಅವ್ರ ಅಮ್ಮನ್ ಮೇಲೆ? ಅವ್ರ ತಾಯಿನ ನಮ್ ತಾಯಿ ಅನ್ಕೊಂಡ್ ನಾನ್ ಜೀವನ ಮಾಡ್ತಾ ಇದ್ದೆ.
ಹ್ಮ್.
ಹಂಗ ಅನ್ಸಿದ್ಮೇಲೆ ನಾನೇನ್ ಮಾಡ್ಬೇಕು ಹೇಳ್ರಿ?
ಹ್ಮ್.
ಅಲ್ಲಿಂದ ಅವ್ರ ಮೇಲೆ ನಂಗೆ ಪ್ರೀತಿ ವಿಶ್ವಾಸ ಕಡಿಮೆ ಆಯ್ತು.
ಹ್ಮ್.
ಪ್ರೀತಿ ವಿಶ್ವಾಸ ಕಡಿಮೆ ಆದ್ಮೇಲೆ ಇನ್ ಏನೈತೆ ಅಲ್ಲಿ ಅಂದ್ಬಿಟ್ಟು ಇವ್ನು ಹೊಡಿತಾನೆ, ನಂಗೆ ಬೈತಾನೆ, ರಿಸ್ಟ್ರಿಕ್ಷನ್ ಮಾಡ್ತಾನೆ.
ಹ್ಮ್.
ಏನಕ್ಕೆ ಸರ್ ರಿಸ್ಟ್ರಿಕ್ಷನ್ ಮಾಡ್ದೆ ನಾನು?
ಹ್ಮ್.
ಏನಕ್ಕೆ ರಿಸ್ಟ್ರಿಕ್ಷನ್ ಮಾಡ್ದೆ? ಇನ್ನೊಬ್ರ ಕೈಗೆ ತುತ್ತಾಗ್ಬಾರ್ದು. ಆಮೇಲೆ ಇವಳು ನೋಡೋ ನೋಟ ಎಲ್ಲ ಡಬಲ್.
ಹ್ಮ್.
ಯಾರು ಒಬ್ಬ ನೀವು ಅಕ್ಕ ತಂಗಿ ಅಂತ ಭಾವನೆಯಲ್ಲಿ ಯಾರು ಮಾತಾಡ್ತಿರ್ಲಿಲ್ಲ. ಮಾತಾಡ್ತಿರೋದೇ ಎಲ್ಲ ಬರೀ ಹಿಂದೆ ಇಂಡೈರೆಕ್ಟ್ ಮಾತುಗಳು, ಡಬಲ್ ಮೀನಿಂಗ್ ಮಾತುಗಳು, ಪ್ರತಿ ಒಂದು ಎಲ್ಲ ಇಂಡೈರೆಕ್ಟ್ ಮಾತುಗಳು, ಪ್ರತಿ ಒಂದು ಇವೇ ನಡೀತಿದ್ದಿತ್ತು.
ಹ್ಮ್. ಹ್ಮ್.
ನಾನ್ ನೋಡಿ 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 ಸಾಕಾಗ್ಬಿಟ್ಟಿತ್ತು ಇದ್ರ ಬಗ್ಗೆ ಎಲ್ಲ. ಅವಾಗ ಏನಾಯ್ತು, ನಾವ್ ಈ ತರ ಮಾಡಿದ್ನಲ್ಲ, ಅವಳಿಗೆ ರಿಸ್ಟ್ರಿಕ್ಷನ್ ಮಾಡಂದ್ರೆ ಅವಳೇ ಯಾವಾಗ್ಲೂ ಓನ್ ಇದ್ರಲ್ಲಿ ಬೆಳ್ದವಳು, ಅವಳ ಸಂಪಾದನೆ, ಅವಳ ಜನ, ಅವಳ ಕೆರಿಯರ್ ಅಂತ ಬೆಳ್ದವಳು.
ಹ್ಮ್. ಹ್ಮ್. ಹ್ಮ್.
ಬಟ್ ನಾನ್ ಈ ತರ ರಿಸ್ಟ್ರಿಕ್ಷನ್ ಮಾಡಿದ್ನಲ್ಲ, ಅವಳಿಗೆ ಇಷ್ಟ ಆಗ್ಲಿಲ್ಲ.
ಓಕೆ.
ಅದನ್ನ ನನ್ ಕಳ್ತಾ ಹೇಳ್ಕೊಳಕ್ ಆಗ್ಲಿಲ್ಲ, ಬಿಡಕ್ಕೂ ಆಗ್ಲಿಲ್ಲ. ಅತಿಯಾದ ಪ್ರೀತಿ. ಮಗನ್ನು ಸ್ಕೂಲ್ ಬೇರೆ ಕಡೆ ವಿರಾಜಪೇಟೆಗೆ ಸೇರ್ಸಿದ್ವಿ. ಅಲ್ಲಿ ಹೋಗಕ್ಕೆ ಬರಕ್ಕೆ ನಾನೇ ಪ್ರತಿ ಒಂದು ಹೋಗೋದು ಬರೋದು ಎಲ್ಲ ಮಾಡೋದು ನಾನೇ.
ಹ್ಮ್.
ಹಂಗಿರ್ಬೇಕಾದ್ರೆ ಎಲ್ಲೋ ಕಳ್ಸಿದಾಗ ಹಿಂಗಾಯ್ತು. ಫಸ್ಟ್ ಸಲ ಮಿಸ್ ಆದ್ಲು, ಓಕೆ. ಸೆಕೆಂಡ್ನೇ ಸಲ ಇನ್ನೊಂದ್ಸಲ ಜಗಳ ಆಯ್ತು ಹಿಂಗೆ, ಅವಾಗ್ಲೂ ಮಿಸ್ ಆದ್ಲು, ಅವಾಗ್ಲೂ ಓಕೆ. ಮೂರನೇ ಸಲ ಚೆನ್ನೈಗೆ ಹೊಟ್ಟೋದ್ಲು, ಅವಾಗ್ಲೂ ಓಕೆ.
ಹ್ಮ್.
ನಾಲ್ಕನೇ ಸಲ ಇವಾಗ ಜಗಳ ಆಯ್ತಲ್ಲ,
ಹ್ಮ್.
ಮೂರನೇ ಒಂದ್ 2-3 ತಿಂಗಳಿಂದ ಇವ್ರು ಇದ್ರಲ್ಲ ಕಮ್ಯುನಿಕೇಶನ್ ಇದ್ರಲ್ಲ ಇನ್ನೊಂದಷ್ಟು ಜನ, ಅವರೆಲ್ಲ ಒಂದಾಗ್ಬಿಟ್ಟಿದ್ದಾರೆ, ನನಗ್ ಗೊತ್ತಿಲ್ಲ.
ಹ್ಮ್. ಓಕೆ.
ಇವ್ರು ಅಫೇರ್ ಇಟ್ಕೊಂಡಿರಲ್ಲ, ಅವರೆಲ್ಲ ಮಾತಾಡ್ಕೊಂಡ್ ಚೆನ್ನಾಗವ್ರೆ, ನನಗ್ ಗೊತ್ತಿಲ್ಲ.
ಹ್ಮ್.
ಆಮೇಲೆ ಎಲ್ಲದಕ್ಕಿಂತ ಹೆಚ್ಚಾಗಿ ಏನು ಅಂದ್ರೆ ನನ್ ವೈಫ್ ಜೊತೆ ತುಂಬಾ ಆತ್ಮೀಯತೆ ಚೆನ್ನಾಗಿತ್ತು.
ಹ್ಮ್.
ನಮ್ಮ ವೈಫ್ ಏನ್ ಹೇಳಿದ್ರು ಇವ್ರೇನ್ ತಿಳ್ಕೊಂಡ್ರು ಒಂದು ಗೊತ್ತಿಲ್ಲ.
ಹ್ಮ್.
ಬಟ್ ಅವತ್ತಿನ ಮಟ್ಟಕ್ಕೆ ನಾನ್ ಕೆಟ್ಟವನ್ ಆಗ್ಬಿಟ್ಟೆ.
ಹ್ಮ್.
ಅವರು ಎಲ್ಲ ಪೂರ್ತಿ ಎಲ್ಲ ಹಿಂಗ್ ಮಾಡಿದ್ರು.
ನನಗ್ ಡೌಟ್ ಬಂತು ಒಂದ್ ಕಡೆ ಏನೋ ಆಗ್ತಾ ಇದೆ ಇಲ್ಲಿ ಏನು ಅಂತ ಅನ್ಬಿಟ್ಟು. ಡೌಟ್ ಬರೋಷ್ಟ್ರಲ್ಲಿ ಒಂದು ಯುಗಾದಿ ಹಬ್ಬದ ಮಾರಣೆಗೆ, ಅಂದ್ರೆ ನಾವೆಲ್ಲ ಅವಾಗ ಅಷ್ಟ್ರಲ್ಲಿ ನಾನ್ ಹೆಂಡ್ತಿ, ನಾನು, ನನ್ ಮಗಳು, ಇವಳು ಹೆಂಡ್ತಿ ಅಂತಾನೆ ಭಾವಿಸಿದೀನಿ, ಇವಳು ಎಲ್ಲಾರು ಒಟ್ಟಿಗೆ ಕೂರೋಣ, ಒಟ್ಟಿಗೆ ಊಟ ಮಾಡೋಣ, ಹೊಸದುಡ್ಕೋ ಹಬ್ಬದ ದಿನ ಅಂತ ಅಂದ್ಬಿಟ್ಟು ಕರ್ಕೊಂಡ್ ಬರ್ತೀನಿ ಮಂಡ್ಯಾಗೆ. ಅಲ್ಲಿ ಬಂದ್ಮೇಲೆ ಗಲಾಟೆ ಆಯ್ತದೆ ಅವ್ರ ಮನೆಯವ್ರಿಗೂ ನನ್ಗೂನು. ನೀನ್ ಏನ್ ಮಾಡ್ತಾ ಇದೀಯಪ್ಪ, ನೀನ್ ಯಾಕಿದ್ಯಾ ಇಲ್ಲಿ, ಹಂಗೆ ಹಿಂಗೆ ಅಂತ ಅವತ್ ಕೇಳ್ದವ್ರು ಇವತ್ ಕೇಳ್ತಾ ಇರ, ನೀನ್ ಯಾರು ಏನು ಎತ್ತ ಅನ್ಬಿಟ್ಟು. ಯಾಕೆ ಅವತ್ತಿಂದ ನಾನು ಯಾರು ಎತ್ತ ಏನು ಅಂತ ಗೊತ್ತಿರ್ಲಿಲ್ವಾ ನಿಮ್ಗೆ, ಹಿಂಗೆ ಹಿಂಗೆ ಅಂತ ವಾದ ಮಾಡ್ತೀನಿ. ವಾದನೂ ಹಂಗಲೇ ನಿಂತೋಗುತ್ತೆ, ಜೋರ್ ಜೋರ್ ಜಗಳನೂ ಆಗೋಗುತ್ತೆ. ಆಮೇಲೆ ವಾಪಸ್ ಬರ್ತೀನಿ. ಬಂದ್ಮೇಲೆ ನನ್ಗೆ ತಡ್ಕೊಳಕ್ ಆಗಲ್ಲ, ಇನ್ನು ಎಲ್ಲಿ ಇನ್ ಹೋಯ್ತಲ್ಲ ಜೀವನನೇ ಹೋಯ್ತು. ಕರ್ಕೊಂಡ್ ಹೊರಟೋಗ್ಬಿಡ್ತೀನಿ. ಅವ್ರ ಅಮ್ಮ ಎಲ್ಲ ಏನು ಬೇಕಾಗಿಲ್ಲ ನಿನ್ಗೂ ಅವ್ರಿಗೂ ಏನು ಬೇಕಾಗಿಲ್ಲ ಅಂತಂತಾರೆ. ಹೊರಟೋಯ್ತು ನನ್ ಜೀವನ ಇಲ್ಲಿಗೆ ಮುಗ್ದೋಯ್ತು ನಾನ್ ಅನ್ಕೋತೀನಿ. ಬಟ್ ಅವಳ ಮನ್ಸಲ್ಲಿ ಏನಿತ್ತು ನನಗ್ ಒಂದು ಗೊತ್ತಿರಲ್ಲ. ಅವ್ರ ಅಮ್ಮ ಅವ್ರ ತಾಯಿ ಮನೆ ಕರ್ಕೊಂಡ್ ಹೋಗ್ತಾ ಇರ್ತಾರೆ. ನಾನೇನ್ ಮಾಡ್ತೀನಿ, ಬಾ ನಿನ್ ಹತ್ರ ನಾನ್ ಮಾತಾಡ್ಬೇಕು ಅಂತ ಕರಿತೀನಿ, ಬರಲ್ಲ. ಆಮೇಲೆ ನಾನು ಯಾವ್ದೇ ಕಾರಣಕ್ಕೂ ಬರಲ್ಲ ಅಂತ ಅವಳಿಗೆ ಒಂದ್ ಗಿಫ್ಟ್ ಮಾಡಿದ್ದೆ ನಾನು, ಬೆಳ್ಳಿದು ಒಂದು ಇದನ್ನ ಯಾವ್ದೋ ಒಂದ್ ಚೈನ್ ನ ಗಿಫ್ಟ್ ಮಾಡಿದ್ದೆ. ಆ ಗಿಫ್ಟ್ ಮಾಡಿರ್ಬೇಕಾದ್ರೆ ಅದನ್ನೇ ಅವಳು, ಯಾಕಂದ್ರೆ ಒಂದ್ ತಾಲಿ ಆಲ್ರೆಡಿ ಹಾಕಿದ್ದೆ ನಾನು, ಹಾಕಿ ಕರ್ಕೊಂಡ್ ಬಂದಿದ್ದೆ. ಇದನ್ನೇ ನಾನು ಇದು ಅಂತ ತಾಲಿ ತರ ಅಂತ ಅಂದ್ಬಿಟ್ಟು ಅದಕ್ಕೊಂದ್ ವ್ಯಾಲ್ಯೂಬಲ್ ಕೊಟ್ಟು ಅವಳು ನನ್ಗೆ ಇದ್ ಮಾಡ್ತಾಳೆ. ನನ್ಗೆ ಯಾರು ಏನು ಕೊಡ್ಸಿರಲ್ಲ, ನನ್ ಲೈಫಲ್ಲಿ ನಾನು ಏನು ನೋಡಿರಲ್ಲ, ಯಾರು ಕೊಡ್ಸಿರಲ್ಲ ಜಾಸ್ತಿ. ಅವಳು ನನ್ಗೆ ಒಂದ್ ಬಳೆ ಕೊಡ್ತಾಳೆ, ಬೆಳ್ಳಿ ಬಳೆ, ಅದನ್ನು ನಾನು ಹಾಕೊಂಡಿರ್ತೀನಿ. ನಾನು ತಪ್ಪು ಮಾಡಿದೀನಿ ಸರ್, ಇಲ್ಲ ಅಂತ ಹೇಳ್ತಾ ಇಲ್ಲ, ನಾನು ತಪ್ಪು ಮಾಡಿದೀನಿ. ನನ್ ಕಡೆಯಿಂದ ನಾನ್ ತಪ್ಪು ಮಾಡಿರೋದು ಅಂತಂದ್ರೆ ನಾನು ಅವಳಿಗೆ ಹೊಡೆದಿದ್ದೀನಿ, ಬೈದಿದ್ದೀನಿ. ಬಟ್ ಲಾಸ್ಟ್ ಸಲ ಏನಾಯ್ತೋ ಏನೋ, ತುಂಬಾ ರೂಡಾಗಿ ಬಿಹೇವ್ ಮಾಡಿ ಹೊಡೆದ್ಬಿಟ್ಟಿದೆ. ಅದು ಸ್ವಲ್ಪ ಅವಳಿಗೆ ಫ್ರಾಕ್ಚರ್ಸ್ ಗಳಾಗಿತ್ತು. ಹಂಗಾಗಿ ಅದನ್ ಬಗ್ಗೆ ನಾನೇ ಸಾರಿ ಕೇಳಿ ಗೊತ್ತಾಗ್ಲಿಲ್ಲ, ಇನ್ನೊಂದ್ಸಲ ಹಿಂಗ್ ಮಾಡಲ್ಲ ಬಿಡು ಅಂತ ಅಂದ್ಬಿಟ್ಟು ಸಾರಿ ಕೇಳಿ ಇಬ್ರು ಟ್ಯಾಟು ಹಾಕ್ಸ್ಕೋತೀವಿ. ಏನಂತ ಆಫ್ ಆಗುತ್ತೆ. ಬಟ್ ಒಂದು ದಿನ ಒಂದು ಚೀಟಿ ನಡೆಸ್ತಾ ಇರ್ತೀವಿ, ಚೀಟಿ ಅಮೌಂಟ್ ಪೇ ಮಾಡ್ಬೇಕಾಗುತ್ತೆ. ಪ್ರತಿ ಒಂದನ್ನು ಅಡ್ಜಸ್ಟ್ ಮಾಡ್ತಾ ಇದೀನಿ, ಇದನ್ನು ಅಡ್ಜಸ್ಟ್ ಮಾಡ್ಬೇಕು ಇವಾಗ ಅಂದ್ರೆ ತುಂಬಾ ಕಷ್ಟ ಆಗುತ್ತೆ. ಅವತ್ತು ನಾವು ನಮ್ಮ ಅಂಗಡಿ ಜ್ಯೂಸ್ ಅಂಗಡಿ ಕೂತ್ಕೊಂಡು ಲೆಕ್ಕ ಹಾಕ್ತಾ ಇರ್ತೀವಿ, ಅವ್ರ ತಾಯಿನೂ ಇರ್ತಾರೆ, ನಮ್ ವೈಫು ಇರ್ತಾರೆ, ನಾವು ಇರ್ತೀವಿ, ಎಲ್ರು ಇರ್ತೀವಿ. ಅವಳು ಏನ್ ತಿಳ್ಕೊಂಡ್ಲು ಏನೋ ಗೊತ್ತಿಲ್ಲ, ನಡಿ ಹೋಗೋಣ ಅಂತ ಅಂದ್ಬಿಟ್ಟು ನಾನು ಸ್ವಲ್ಪ ಕಷ್ಟ ಅಂದ್ರೆ ಏನೋ ಗೊತ್ತಾಗ್ಲಿ ಅಂತ ಸ್ವಲ್ಪ ಪುಷ್ ಅಪ್ ಮಾಡ್ದೆ ಅವತ್ತು. ಅವಳ ಮನ್ಸಲ್ಲಿ ಏನ್ ಬತ್ತೋ ಏನೋ ಗೊತ್ತಿಲ್ಲ, ಬಟ್ ಆ ಪುಷ್ ಜಾಸ್ತಿ ಆಗೋಯ್ತು ಅವತ್ತು. ಅವತ್ ಜಾಸ್ತಿ ಆಗೋಯ್ತು. ನಡಿ ಹೋಗೋಣ ಅಂತ ಅಂದ್ಬಿಟ್ಟು ಬ್ಯಾಂಕ್ ಡೆಪಾಸಿಟ್ ಮಾಡಕ್ ಹೋಗ್ತೀವಿ, ಎಲ್ಲ ಚೆನ್ನಾಗಿರುತ್ತೆ, ಎಲ್ಲ ಇರ್ತದೆ. ಇವಳು ಮನೆಗ್ ಬರ್ತಾಳೆ, ಬಂದ್ಮೇಲೆ ನೀವ್ ಎಷ್ಟೊತ್ತಿಗೆ ಹೋಗ್ತೀರಾ ಅಂತ ಅವ್ರ ಅಮ್ಮನ್ ಕೇಳ್ತಾಳೆ. ಯಾಕೆ ನಮ್ ಮನೇಲಿ ನಾವ್ ಇರಕ್ ಸ್ವತಂತ್ರ ಇಲ್ವಾ, ಹಿಂಗ್ ಹಿಂಗಿರುತ್ತೆ ವಿಚಾರ, ಹಿಂಗೈತೆ, ನೀವ್ ಹಿಂಗಿದ್ರೆ ಬೇಜಾರ್ ಮಾಡ್ಕೋತೀರಿ, ಕೋಪ ಮಾಡ್ಕೋತೀರಿ, ಅದಕ್ಕೆ ಬೇಡ ಅಂತಂತಾಳೆ. ಅವನ್ ಯಾರ್ ಕೇಳಕ್ಕೆ, ಅವನ್ ಯಾರ್ ಹೇಳಕ್ಕೆ. ಬಟ್ ಇವಳು ಎಲ್ಲಾ ವಿಚಾರ ನಮ್ಮ ಮಮ್ಮಿಗೆ ಹೇಳಿದೀನಿ, ನಾನು ಹೇಳಿದೀನಿ, ನಾನು ಹೇಳಿದೀನಿ, ನಾನು ಹೇಳಿದೀನಿ, ನಾನು ಹೇಳಿದೀನಿ ಅಂತಾಳೆ. ಬಟ್ ಅಲ್ಲಿ ಎಲ್ಲೂ ಏನು ಹೇಳೇ ಇರಲ್ಲ ಅಲ್ಲಿ. ಅಲ್ಲ ಸರ್, ಈಗ ನಾನು ಎಲ್ಲಾನು ಬಿಟ್ಬಿಟ್ಟು ಇವಳೇ ಬೇಕು, ಇವಳೇ ಜೀವನ ಅಂತ ಅನ್ಕೊಂಡ್ಬಿಟ್ಟು ಇಲ್ಲಿದ್ದು ಎಲ್ಲಾನ್ ಮಾಡಿ ನಾನು ಒಂದ್ ಏನ್ ತರ್ಬೇಕು ಅಂದ್ರು ನಾನೇ ಹೋಗಿ, ಏನ್ ತರ್ಬೇಕು ಅಂದ್ರು ನಾನೇ ಮಾಡಿ, ಮಕ್ಳುಗಳಿಗಿರೋಷ್ಟು ಇವಳಿಗೆ ಸಾಮಾನ್ಯ ಪರಿಜ್ಞಾನ ಇಲ್ವಲ್ಲ ಸರ್.
ನನ್ ಮಗಳಾಗ್ಲಿ ನನ್ ಮಗ ಆಗ್ಲಿ ಇವತ್ಕೂನು ನನ್ ನೋಡಿದ್ರೆ ಎದ್ರುಕೋತಾರ ಇಲ್ಲ ಅಂತ ಹೇಳಲ್ಲ. ಎದ್ರುಕೊಂಡ್ರು ನನ್ ಮೇಲೆ ಅಷ್ಟೇ ಪ್ರೀತಿ ಮಾಡ್ಕೋರೆ. ಇವಳಿಗಿಲ್ವಾ ಸರ್ ಆ ಪ್ರೀತಿ? ಏನ್ ಅಟ್ಲೀಸ್ಟ್ ಹೊಡ್ಬಿಟ್ಟ ತಕ್ಷಣ ಬೈದ್ಬಿಟ್ಟ ತಕ್ಷಣ ಎಲ್ಲ ಪ್ರೀತಿ ಹೊರ್ಟೋಯ್ತಾ ಸರ್? ಹೊರ್ಟೋಯ್ತಾ ಹೇಳ್ರಿ?
ಹೌದು,
ಎಲ್ಲ ಹೊರ್ಟೋಗ್ಬಿಡ್ತಾ? ಅಷ್ಟು ಇರೋವಳು ಏನಕ್ ನನ್ನ ಇದ್ ಮಾಡಿದ್ಲು? ನಾನು ಅವ್ರ ಮನೆ ಕರ್ಕೊಂಡ್ ಹೋದಾಗ ವಾಪಸ್ ಎಳ್ಕೊಂಡ್ ಕರ್ಕೊಂಡ್ ಬಂದ್ಬಿಟ್ಟೆ. ಅವಳು ಹೇಳಿದ್ಲು ತಾನೆ ಇವಾಗ ಅವಳಿಗೂ ನನ್ಗೂ ಅಫೇರ್ ಐತೆ ಅಂದ್ಬಿಟ್ಟು ಅವಳು ಅವತ್ತು ಎಲ್ಲರ ಮುಂದೆ ಹೇಳ್ಬಿಡ್ತಾಳೆ. ಅದಕ್ಕೂ ಮುಂಚೆ ನಮ್ಮ ಮಿಸಸ್ಗೂ ಹೇಳಿರ್ತಾಳೆ, ಹಿಂಗೆ ಅವನ್ಗೂ ನನ್ಗೂ ಅಫೇರ್ ಐತೆ ಹಿಂಗೆ ಅಂತ ಹೇಳಿರ್ತಾರೆ. ಅದು ಸೀರಿಯಸ್ ಆಗಿ ತಗೊಂಡಿರಲ್ಲ, ಬಟ್ ಆಮೇಲೆ ಸೀರಿಯಸ್ ಆಗಿ ಆಗುತ್ತೆ ಅದು. ಬಟ್ ಯಾರು ಮಾತಾಡಲ್ಲ ಅವತ್ತಿನ ದಿನಗಳಲ್ಲಿ. ನಾನ್ ಬಂದ್ಮೇಲೆ ವಾಪಸ್ ಕರ್ಕೊಂಡ್ ಬಂದೆ, ಮನೆ ಕರ್ಕೊಂಡ್ ಬಂದು ಮಾತಾಡಿ ಕತೆ ಆಡಿ ನಾನ್ ಹೊರ್ಟೋಗ್ತೀನಿ ಇಲ್ಲ ಅಂತ ಹೇಳದ. ನನ್ ಅವಳು ಗೊತ್ತು, ನಾನ್ ಇಲ್ಲ ಅಂದ್ರೆ ಅವ್ನ್ ಬದುಕಲ್ಲ ಅವನು, ಅದ್ ಗೊತ್ತಿರೋ ಇರೋದಂತ ಅವಳಿಗೂ ಗೊತ್ತು. ಅವಳಿಗೂ ಗೊತ್ತು ಅಂತಂದ್ಮೇಲೆ ಎಲ್ಲ ಮಾತಾಡಿ ನೈಟ್ ಎಲ್ಲ ಹೋಗಿದ್ದೀನಿ. ನಮ್ಮ ನಾಳೆ ಬೆಳಗ್ಗೆ ನಮ್ಮ ಅಣ್ಣನ್ಗೆ ಹೆಣ್ಣು ನೋಡ್ಬೇಕು, ಸಾಯ್ತೀನಿ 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 ಸಾಯ್ತೀನಿ, ಯಾವಾಗ ನೋಡ್ರು ಸಾಯ್ತೀನಿ ನೋಡು, ಸತ್ತೋಗು ತಗೋ, ಇವತ್ ನೀನು ಸತ್ತೋಗು ನಾನು ಸತ್ತೋಗ್ಬಿಡ್ತೀನಿ, ಇಲ್ಲಿಗೆ ಹೆಣ್ ಮಾಡ್ಕೊಂಬಿಡೋಣ ಜೀವನನ. ನಾನ್ ಬದುಕಿರೋ ತರ ನಿನ್ ಮೇಲ್ ಪ್ರೀತಿ, ನೀನ್ ಬದುಕಿರೋ ತರ ನನ್ ಮೇಲ್ ಪ್ರೀತಿ, ಬೇಡಕ್ಕೆ ಬೇಡ ಇವತ್ತೇ ಹೆಣ್ ಮಾಡ್ಕೊಂಬಿಡೋಣ ಅಂತೀನಿ. ಬಟ್ ಆ ಕೈ ಅವಳಿಗೂ ಬರಲ್ಲ ನಂಗೂ ಬರಲ್ಲ, ಸಮಾಧಾನ ಮಾಡ್ತಾಳೆ, ನಾನು ಸಮಾಧಾನ ಆಗ್ತೀವಿ, ಇಬ್ರು ಜೊತೆಲೆ ಬರ್ತೀವಿ. ಬಟ್ ಲಾಸ್ಟ್ ಲಾಸ್ಟ್ ತಿರ್ಗಾ ಜಗಳ ಹೋಗುತ್ತೆ. ಈ ಜಗಳ ಅನ್ನೋದೇ ಇರ್ಲಿಲ್ಲ ನಮ್ಮ ಹತ್ರ. ಏನೀಗ ಈ ಜಗಳ ಬಂತು ಅಂತಾನೆ ಅರ್ಥ ಇಲ್ಲ. ಮಾತಾಡ್ತಾ ಮಾತಾಡ್ತಾ ಹಿಂಗ್ ಅಂತೀನಿ, ಕಿಟಕಿ ಹೊಡೆದ್ ಬಿಡುತ್ತೆ ಬೆನ್ನು, ನನಗೂ ಬೇಜಾರಾಗುತ್ತೆ. ಸರಿ ಆಯ್ತು ಬಿಡು ಅಂದ್ಬಿಟ್ಟು ಒಂದ್ ಫಸ್ಟ್ ಏಡ್ ಮಾಡಿ ಮಲಗಿಸ್ತೀನಿ. ಅವಳು ಮಲ್ಕಂತಾಳೆ. ಬೆಳಿಗ್ಗೆ ಎದ್ದೇಳ್ತೀವಿ, ಎದ್ಮೇಲೆ ಮಾತಾಡ್ತೀನಿ, ಎಲ್ಲ ಮಾತಾಡ್ ಕನ್ನಡ ಮಾತಾಡಲ್ಲ, ಬೈಕೊಂಡ್ ಹೋಗ್ತೀನಿ ತಿರ್ಗಾ. ಜೀವನ ಎಲ್ಲ ಇಷ್ಟೇ ಆಗೋಯ್ತು ನಂದು, ಇರ್ಬೇಕಾ ಸಾಯ್ಬೇಕಾ ಹೇಳ್ಬಿಡು, ನಾನು ಬೇಕಾಗಿಲ್ಲ ಅಂದ್ರೆ ಹೇಳ್ಬಿಡು, ಹೊರ್ಟೋಗ್ತೀನಿ ನಾನು ಹಂಗೆ ಹಿಂಗೆ ಅಂತ ಅಂದ್ಬಿಟ್ಟು ಹೊರ್ಟೋಗ್ತೀನಿ. ಅದಾದ್ಮೇಲೆ 8:30 ಫೋನ್ ಮಾಡಿದೀನಿ, ಮಲಗಿದೀನಿ ಅಂತಾಳೆ. ಅಂಗಡಿ ಬಾಗ್ಲು ತೆಗಿಯಲ್ವಾ ಅಂತೀನಿ, ತೆಗಿತೀನಿ ಹೋಗಿ ಅಂತಾಳೆ. ಅದಾದ್ಮೇಲೆ ಕೇಳಿದ್ಮೇಲೆ ತೆಗಿಯಲ್ಲ ಅಂತಾಳೆ. ಸರಿ ಆಯ್ತು ಅಂತೀನಿ. ಏನ್ ಯೋಚನೆ ಮಾಡಿದ್ಲೋ ಏನೋ, ಅವರೆಲ್ಲ ಕಮ್ಯುನಿಕೇಶನ್ ಆಗಿದ್ದು, ಅವ್ರು ಫೋನ್ ಮಾಡಿದ್ರು ಏನೋ ಒಂದು ಗೊತ್ತಿಲ್ಲ ನನ್ಗೆ. ಬಟ್ ನನ್ ಮಗ ಇರ್ತಾನೆ, ಅವನಿಗೂ ಹೇಳ್ಬಿಟ್ಟು ಹೋಗ್ತೀನಿ, ಹುಷಾರ್ ಅಮ್ಮ ನೋಡ್ಕೊ ಬರ್ತೀನಿ ನಾನು ಅಂತ ಅಂದ್ಬಿಟ್ಟು. ಸರಿ ಮಾಮ ಆಯ್ತು ಅಂತಂತಾನೆ. ಹೋಗ್ತೀನಿ ನಾನು. ಹೋದ್ಮೇಲೆ ಅಲ್ಲಿ ಇರ್ತೀನಿ, ಫೋನ್ ಮಾಡ್ತಾ ಇರ್ತೀನಿ. ಮಾಮ ನನ್ಗೆ ಯಾವಾಗ್ಲೂ 1 ಅವರ್ ಫೋನ್ ಮಾಡಿ ಅಭ್ಯಾಸ ನನ್ಗೆ. ಫೋನ್ ಮಾಡ್ತೀನಿ, ಏನ್ ಮಾಡ್ತಾ ಇದೀಯಪ್ಪ ಅಂತೀನಿ. ಅಲ್ಲುಸ್ತಾ ಇದೆ ಅಂತ ಹೇಳಿ. ಸರಿಯಪ್ಪ ಅಂತ ಅಂದ್ಬಿಟ್ಟು 9:30 ಹೇಳ್ದವಳು 10:30 ಇರಲ್ಲ ಮನೇಲಿ. ಬಟ್ಟೆ ಪ್ಯಾಕ್ ಮಾಡ್ಕೊಂಡು ಅವತ್ತು ಮನೆ ಬಿಟ್ಟು ಹೊರಟೋಗ್ಬಿಡ್ತಾಳೆ. ಹೋಗಿ ಸಪೋರ್ಟ್ ಕೇಳಿದ್ದು ಯಾರನ್ನ, ಅವಳು ಅಫೇರ್ ಇಟ್ಕೊಂಡಿರ್ತಾರಲ್ಲ ಅವ್ರನ್ನ. ಅವ್ರಿಗೆ ನಾನೇ ಬೇಕಾಗಿತ್ತು. ಯಾಕೆ ಅಂತಂದ್ರೆ ಇದಕ್ ಮುಂಚೆ ಜಿಮ್ ಕಲೆಕ್ಷನ್ಸ್ ಎಲ್ಲ ತುಂಬಾ ಚೆನ್ನಾಗ್ ನಡೀತಾ ಇರುತ್ತೆ, ಅದೆಲ್ಲ ನಿಂತೋಗಿರುತ್ತೆ. ಬಟ್ ಇವಳು ಬೇಕಾಗಿರುತ್ತೆ ಆ ಜಿಮ್ಗೆ. ಹಂಗಾಗಿ ಏನ್ ಮಾಡ್ತಾರೆ ಇವರೆಲ್ಲ ಅವಳನ್ನ ಇದ್ ಮಾಡ್ಕೊಂತಾರೆ.
ಅಕ್ಸೆಪ್ಟ್ ಮಾಡ್ಕೊಂಡು ಪ್ಲಾನ್ ಮಾಡಿ ಕಂಪ್ಲೇಂಟ್ ಕೊಡು ಅಂತ ಇವಳು ಆಲೆ ಮೊದ್ಲು ಒಂದ್ಸಲಿ ಕಂಪ್ಲೇಂಟ್ ಕೊಟ್ಟಿರ್ತಾಳೆ ನನ್ ಮೇಲೆ. ಮಾತುಕತೆಯಾಗಿ ನಾವು ಚೆನ್ನಾಗಿದ್ವಲ್ಲ ಅಂದ್ಬಿಟ್ಟು ಚೆನ್ನಾಗಿರ್ತೀವಿ. ಎಲ್ಲ ಆದ್ಮೇಲೆ ಹೇಳ್ತಾ ಅಲ್ವಾ, ಇವು ಕಂಪ್ಲೇಂಟ್ ಕೊಡಿಸ್ತಾರೆ, ಕಂಪ್ಲೇಂಟ್ ಆದ್ಮೇಲೆ ಫೇಸ್ ಮಾಡ್ತೀನಿ, ನಾನು ಸ್ವಲ್ಪ ದುಡ್ಡುಗಳನ್ನ ಕೊಟ್ಟಿರ್ತೀನಿ, ಎಲ್ಲ ಮಾಡ್ತೀನಿ. ಪ್ರತಿ ಸಲ ದುಡ್ಡು ಕೇಳ್ತಿದ್ದೆ ನಾನು, ನನ್ ಬಿಟ್ಟಾಗ್ಬೇಕಾದ್ರೆ ದುಡ್ಡು ಸೆಟ್ಲ್ ಮಾಡೋಕೆ, ಯಾಕಂದ್ರೆ ಅವಳ ದುಡ್ಡಿಲ್ಲ. ದುಡ್ಡಿಲ್ಲ ಅಂತಂದ್ಮೇಲೆ ಇವಳು ಮಾತಾಡಲ್ಲ, ಅದೊಂದಾರು ಭಯ ಇರುತ್ತೆ, ನಾವು ದುಡ್ಡು ತೀರ್ಸ್ಬೇಕು, ಅವನು ನನ್ ಜೊತೆ ಸಪೋರ್ಟ್ ಮಾಡ್ತಾವನೆ, ದುಡ್ಡು ಸಂಪಾದನೆ ಮಾಡಿ ತೀರ್ಸ್ಬಿಡೋಣ ಅನ್ನೋ ಭಯ ಇರುತ್ತೆ. ಆಮೇಲೆ ಅವನ ಜೊತೆಲಿ ಅವನೇ ಸಂಪಾದನೆ ಮಾಡ್ತಾನ ಅಂತ ಅರ್ಥ ಆಗ್ಲಿ ಅನ್ನೋ ಮಾತು ಯಾವಾಗ್ಲೂ ಕೇಳವೆ. ಅದೊಂದ್ ಭಯ ಇರ್ಲಿ ಅನ್ಬಿಟ್ಟು, ಆ ಭಯ ಅಂದ್ರೆ ನಾನು ಅವಳಿಗೆ ಕ್ವಾಟ್ಲೆ ಕೊಡ್ಬೇಕು ಅಂತಲ್ಲ, ಒಂದು ಇದಿರ್ಬೇಕಲ್ವಾ ಸರ್. ಏನು ಅಂದ್ರೆ ಒಂದೇನಾದ್ರೂ ಮನ್ಸೊಳಗೆ ಇರ್ಬೇಕು, ಹಿಂಗಾಗುತ್ತೆ ಅಂತ ಆ ತರ ಮಾಡ್ತೀನಿ. ಬಟ್ ಅವಳಿಗೆ ಇದಿರಲ್ಲ, ಕಂಪ್ಲೇಂಟ್ ಕೊಡ್ತಾರೆ, ಕಾನೂನು ಬದ್ಧವಾಗಿ ಏನೇನ್ ಆಗ್ಬೇಕು ಎಲ್ಲ ಆಯ್ತದೆ, ನಂಗೆ ದುಡ್ಡು ಕೊಟ್ಟಿಲ್ಲ ಅಂತಾಳೆ. ಆಮೇಲೆ 45,000 ಅಷ್ಟೇ ಕೊಡ್ಬೇಕಾಗಿರೋದು ಅಂತಾಳೆ. 30,000 ನಾನು ಇನ್ನೊಂದ್ 30,000 ಅಂಗಡಿಗೆ ಹೊಸದಾಗಿ ಬಂಡವಾಳ ಹಾಕಿರ್ತೀವಿ, ಅದನ್ನೂ ಇಲ್ಲ ಅಂತಾಳೆ. ಎಲ್ಲ ಇರ್ತಲ್ಲ ಸರ್. ನಮಗೂ ಕಾನೂನು ಗೊತ್ತು, ನನಗೂ ಪೊಲೀಸ್ ಅವ್ರು ಗೊತ್ತು, ನನಗೂ ಗೊತ್ತು ಎಲ್ಲಾ ಮಾಡ್ಬೇಕು ಅನ್ನೋದ್ ಏನ್ ಮಾಡ್ಬೇಕು ಅಂತ. ಅವತ್ತ ಅವ್ಳ ಮನ್ಸಿಗೆ ನೋವು ಮಾಡ್ಬಾರ್ದು ಅನ್ನೋ ಒಂದೇ ಒಂದ್ ಕಾರಣಕ್ಕೆ ಬಿಟ್ಬಿಡ್ತೀನಿ ಅಲ್ಲಿಗೇನೆ. ಏನ್ ನಿಂಗ್ ಚೆಕ್ ಬೇಕು ತಾನೆ, ತರ್ಸ್ಕೊಡ್ತೀನಿ ಬಿಡು, ಏನ್ ಬೇಕು ತರ್ಸ್ಕೊಡ್ತೀನಿ ಬಿಡು ಎಲ್ಲಾನು ಅಂದ್ಬಿಟ್ಟು ಅಲ್ಲಿಗೆ ಮಾತುಕತೆ ನಿಂತದ. ನಮ್ ವೈಫು ಬರ್ತಾರೆ, ಬಿಟ್ಬಿಡು ಇಲ್ಲಿಗೇನೆ ಅಂತಾರ, ಬಿಟ್ಬಿಡ್ತೀನಿ, ಎಲ್ಲ ಆಯ್ತು ಸರ್. ಬಟ್ ನನ್ಗೆ ಅವಳಿಲ್ಲೇ ಬದುಕಕ್ ಆಗಲ್ಲ ನನ್ಗೆ. 12ನೇ ತಾರೀಕು ಏಪ್ರಿಲ್ 12ನೇ ತಾರೀಕು ವಿಚಾರ ನಡೀತದೆ. ಅವತ್ ನೈಟ್ ಎಲ್ಲ ಯೋಚನೆ ಮಾಡ್ತೀನಿ ಕೂತ್ಕೊಂಡು, ನಿದ್ದೆ ಬರಲ್ಲ ಏನು ಬರಲ್ಲ, ಜೊತೆಲೇ ಇರ್ತಿದ್ವಿ ಯಾವಾಗ್ಲೂ. ಈ ತನ್ ಕೋತಿ ಮರಿ ಯಾವಾಗ್ಲೂ ಹೆಂಗ್ ಕಚ್ಕೊಂಡಿರ್ತದೋ ನಾನು ಅವಳು ಹಂಗೇ ಕಚ್ಕೊಂಡಿರೋ ಯಾವಾಗ್ಲೂ. ನನಗೆ ಎಲ್ಲೋ ಒಂದು ಯಾರೋ ಬಿಟ್ಬಿಡು ಹೋದಂಗ ನನಗೆ ಫೀಲ್ ತಡಿಯಕ್ ಆಗ್ತಾರಲ್ಲ ಆ ಫೀಲ್ ನ. ಎಲ್ಲ ಯೋಚನೆ ಮಾಡ್ತೀನಿ, ಅವ್ರು ಆಡಿದ್ದು ಸ್ಟೇಷನ್ ಅಲ್ಲಿ ಮಾತ್ಗಳು ಎಲ್ಲಾ ಮಾತ್ಗಳು ಎಲ್ಲಾನು ಯೋಚನೆ ಮಾಡ್ತೀನಿ. ಒಂದ್ ಕಡೆಯಿಂದ ಅವಮಾನ ಆದಂಗ ಆಗೋಯ್ತು ಸರ್ ನನ್ಗೆ. ಇಷ್ಟೆಲ್ಲಾ ಸಾಕಿ ಸಲ್ಬಿ ಎಲ್ಲಾ ಮಾಡಿ ನಾನು ನನ್ ದೇವ್ರು ಅಂತಿದ್ದವಳು, ನನ್ ದೇವತೆ ಅಂತಿದ್ದವಳು, ಇವತ್ತು ನನ್ಗೆ ಈ ಪರಿಸ್ಥಿತಿ ಬಂದ್ಬಿಡ್ತಲ್ಲ ಅಂತ ಅಂದ್ಬಿಟ್ಟು ಏನ್ ಮಾಡ್ತೀನಿ, 13ನೇ ತಾರೀಕು ಹೋಯ್ತೀನಿ ಸರ್. ನಾ ಸ್ಟೇಷನ್ ಇಂದ ಈಚೆ ಒಳಗ ಅವಳ ಮಕ ನೋಡ್ತಾನೆ ಇದ್ದೀನಿ, ಒಂದು ಚೂರು ನನ್ ಮಕ ತಿರುಗಿ ನೋಡಲ್ಲ ಸರ್. ನನ್ ಮಕನ ತಿರ್ಗಿ ನೋಡಲ್ಲ ಅವಳು, ನನ್ ಮಕನ ತಿರ್ಗಿ ನೋಡಲ್ಲ. ಅದಾದ್ಮೇಲೆ ಬರ್ತೀವಿ, ಎಲ್ಲ ಆಗುತ್ತೆ. ನಾನು ಪಾಯ್ಸನ್ ತಗೋಬಿಡ್ತೀನಿ, ನನ್ ಕೈಲಿ ಅವಮಾನ ತಡಿಯಕ್ ಆಗಲ್ಲ.
ಓಕೆ,
ಹೋಗ್ ನಾನು ಪಾಯ್ಸನ್ ತಗೋಬಿಡ್ತೀನಿ. ಎಲ್ಲಾ ತರದ ನೋವು ತಿಂದಿದ್ದೆ ಸರ್. ಅಪ್ಪ ಕಳ್ಕೊಂಡೆ, ಅಪ್ಪನ್ ಕಳ್ಕೊಂಡು ಎಷ್ಟೋ ನೋವು ತಿಂದೆ. ಫ್ಯಾಮಿಲಿ ಎಂತೆಂತನೋ ಮಾತ್ ಕೇಳ್ದೆ. ನಮ್ಮ ಮನೇಲಿ ಅಯ್ಯೋ ಇವ್ನ ಹೊಡೆದಾಕ್ಬಿಡ್ತಾರೆ, ಕೊಚ್ಚ ಹಾಕ್ಬಿಡ್ತಾರೆ, ಎನ್ಕೌಂಟರ್ ಮಾಡ್ಬಿಡ್ತಾರೆ ಅಂದ್ರೆ ಎಲ್ಲಾ ಮಾತು ತಡ್ಕೊಂಡೆ. ಬಟ್ ಇದೊಂದು ಮಾತ್ರ ನನ್ ಕೈ ತಡಿಯಕ್ ಆಗ್ತಾನೂ ಇಲ್ಲ, ಆಗದು ಇಲ್ಲ. ಹೋಗ್ಬಿಟ್ಟು ಪಾಯ್ಸನ್ ತಗೋಬಿಡ್ತೀನಿ. ನಮ್ಮ ಮನೆಯವ್ರು, ನಮ್ಮ ಅಣ್ಣದಿರು ಎಲ್ಲಾರು ಎತ್ಕೊಂಡು ನಾನು ಹೆಂಗೋ ಬದುಕಿಸ್ಕೊಂತಾರೆ.
ಇವನು ನಮ್ಮ ಅಮ್ಮನು ಫೋನ್ ಮಾಡಿಸ್ತೀನಿ, ನಮ್ಮ ಅಮ್ಮನ ಕೈಯಲ್ಲಿ ನೋಡ್ಬೇಕು ಕರ್ಸ ನಾನು ಬದುಕ್ತೀನೋ ಇಲ್ವೋ ಗೊತ್ತಿಲ್ಲ. ನಾನು ಸಾಯ ನಿರ್ಧಾರನೇ ತಗೊಂಡಿದ್ದೆ, ಎದುರ್ಸಕ್ಕಾಗಿದ್ದಿದ್ರೆ ಬರೀ ಏನಾದ್ರು ಮಾಡಿ ಎದುರಿಸ್ಬಿಡ್ತಿದ್ದೆ. ಸಾಯ ನಿರ್ಧಾರ ತಗೊಂಡೆ ನಿಂತ್ಕೊಂಡ್ಬಿಡ್ತೀನಿ. ಅವ ನಮ್ಮ ಅಮ್ಮನ ಫೋನ್ ಮಾಡಿ ಕೇಳ್ತಾ ಹೇಳಿದ್ರೆ ಬ್ಲಾಕ್ ಲಿಸ್ಟ್ ಹಾಕ್ಬಿಡ್ತಾಳೆ. ಹಿಂಗ ಆಗೈತೆ ಬಾ ಅಂತ ಹೇಳಕ್ಕೆ. ನಮ್ಮ ಅಣ್ಣ ಮಾಡ್ತಾರೆ, ನಾನು ಬಿಸಿ ಇದ್ದೀನಿ ಫೋನ್ ಇಡಿ ಅಂತ. ಅದಾದ್ಮೇಲೆ ನಮ್ ಡಾಕ್ಟರ್ನೇ ಫೋನ್ ಮಾಡ್ತಾರೆ, ಹಿಂಗೆ ಸಿಕ್ಕಾಪಟ್ಟೆ ಕನ್ವರ್ಸ್ತವನೆ, ಸಿಕ್ಕಾಪಟ್ಟೆ ಇಂಜುರಿ ಆಗೈತೆ, ಬೇರೆ ಕಡೆ ಶಿಫ್ಟ್ ಮಾಡ್ತಾ ಇದೀವಿ, ಹಿಂಗ್ ಬರೋ ಬಂದ್ ನೋಡಂಗಿರ ನೋಡಮ್ಮ ಅಂತ ಫೋನ್ ಮಾಡ್ತೀನಿ. ಆವಾಗ ಅವ್ರು ಹೇಳ್ತಾರೆ, ಇಲ್ಲ ನಾನು ಅವ್ನ ಹೆಂಡತಿ ಅಲ್ಲ, ಅವ್ನ ಹೆಂಡತಿಗ್ ಫೋನ್ ಮಾಡಿ ಅಂತ. ಇಷ್ಟ ದಿನ ಹೆಂಡತಿ ಏನೋ ಭಾವನೆ ಇದ್ದದ್ಕೆ ಅಲ್ವಾ ಸರ್ ಇಷ್ಟೆಲ್ಲ ಮಾಡಿದ್ದು ಸರ್. ಒಂದ್ ಮನೆ ಪಾತ್ರೆ ಎತ್ತಾಕ್ಬೇಕಾದ್ರು ಯಾರು ಬರ್ಲಿಲ್ಲ ಅವ್ರ ಮನೆ ಕಡೆಯವರು, ಏನ್ ಮಾಡ್ಬೇಕಾದ್ರು ಯಾರು ಬರ್ಲಿಲ್ಲ. ಅವ್ಳು ಬೆಳು ನಿಂತವಳೆ ಅಂದಾಗ ಎಲ್ರು ಬಂತು. ನಾನು ಎಲ್ಲಾನು ಹೇಳಿದೀನಿ, ನಾವ್ ಕೆಟ್ಟೋದಾಗ ಯಾರು ನಮ್ಮ ಹತ್ರ ಬರಲ್ಲ, ಬೆಳಗಿದ್ರೇನೆ ಮಾತ್ರ ನಮ್ಮ ಹತ್ರ ಎಲ್ರು ಬರೋದು, ತಿಳ್ಕೊಂಬಿಡು. ಇವತ್ ನೀನ್ ಬೆಳ್ದಿದ್ಯಾ ಅಂದ್ರೆ ಮಾತ್ರ ನಿನ್ ಹತ್ರ ಬರೋದು, ಎಲ್ಲ ಬೆಳಿಯ ಅಂದ್ರೆ ಯಾರು ಬರಲ್ಲ ಅಂತೆಲ್ಲ ಹೇಳ್ತೀನಿ ಸರ್. ಅವತ್ತಿನ ತನಕ ನೀನೇ ಜೀವ, ನೀನೇ ಪ್ರಾಣ, ನೀನೇ ಸರ್ವಸ್ವ ಅಂದವಳು ಏಕಾಏಕಿ ಅನ್ನ ಬಿಟ್ಬಿಟ್ಟು ಹೋಗ್ಬಿಡ್ತಾಳೆ. ಅದಾದ್ಮೇಲೆ ನಾನೇನ್ ಮಾಡಿದ್ದೆ ಅಂದ್ರೆ, ಜೀವನ ಇಷ್ಟೇ ಅಲ್ಲ, ಹಿಂಗೆ ಆಗಲ್ಲ ಅಂತ ಅಂದ್ಬಿಟ್ಟು ನಾನು ಸುಮ್ಮನಿರ್ತೀನಿ. ನೋಡೋಣ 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 ನೋಡೋಣ. ಕೆಲವೊಂದ್ ವಿಚಾರದಿಂದ ನನಗ ತಿರ್ಗಾ ಅವಳ ಕಡೆಯಿಂದ ನನ್ ಫೋನ್ ಬರುತ್ತೆ, ಮಾತಾಡ್ತಾಳೆ ಮಾತಾಡ್ತಾಳೆ ಮಾತಾಡ್ತಾಳೆ, ಬರೀ ನನ್ ಮೈನಸ್ ಗಳನ್ನೇ ಮಾಡ್ತಾಳೆ, ಪ್ಲಸ್ ಯಾವ್ದನ್ನು ಮಾತಾಡಲ್ಲ. ನಾನು ಆಯ್ತು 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 ಅಂತ ಅಡ್ಕೋತೀನಿ, ಎಲ್ಲಾನು ಮಾತಾಡ್ತೀನಿ, ಕೇಳ್ಕಂತೀನಿ ಸರ್, ಬೆಗ್ ಮಾಡ್ತೀನಿ. ಯಾರಾದ್ರೂ ಬೆಗ್ ಮಾಡಿಲ್ಲ ಇವತ್ತು. ನಾನು ಒಬ್ನೇ ಇಂಡಿಪೆಂಡೆಂಟ್ ಆಗಿ ಬದುಕಿದ್ದು ಇವತ್ತು ಅಡಿಯಿಂದ ಮುಡಿಯಿಂದ ನನ್ ಸಂಪಾದನೆ ಎಲ್ಲ ಬೆಗ್ ಮಾಡ್ತೀನಿ ಸರ್, ನಿನ್ ಕೈ ಮುಗಿತೀನಿ ಬಂದ್ಬಿಡು, ನಿನ್ ಕಾಲಿಗೆ ಬೀಳ್ತೀನಿ ಬಂದ್ಬಿಡು ಅಂತ. ಬರಲ್ಲ ಸರ್, ಇವತ್ತಿಗೂ ಬಂದಿಲ್ಲ ಸರ್. ಅವ್ಳು ಏನೇ ಮಾಡಿರ್ಬೋದು, ಏನೇ ಹೋಗಿರ್ಬೋದು, ನಾನು ನೋಡ್ಕೊಂಡಾಗಿರೋ ವಿಚಾರದಲ್ಲಿ ನನ್ಗೆ ವೆರೈಟಿ ಫುಡ್ ಮಾಡ್ದಾಗ್ತಾ ಇರ್ಬೋದು, ಏನೋ ನನ್ಗೆ ಗೊತ್ತಿಲ್ಲ. ಬಟ್ ನಾನು ನೋಡ್ಕೊಂಡಿದ್ದ ನಿಂತಿದ್ದ ವಿಚಾರದಲ್ಲಿ ದೇವತೆ ಸರ್. ಇವತ್ತಿಗೂ ನಾನು ಬೆಳ್ ಮಾಡಿ ತೋರ್ಸಲ್ಲ. ಬಟ್ ಅವಳು ಇದ್ದಿದ್ದ ಆಲೋಚನೆ ಇದು ನಾನ್ ಸಂಪಾದನೆ ಮಾಡ್ಸಾಕ್ತಿದ್ದೆ ಆಲೋಚನೆಗಳು ಅದೆಲ್ಲ, ಅದು ಮಾತ್ರ ಕೆಟ್ಟದನ್ನ ಬಿಟ್ರೆ ಬೇರೆ ಏನು ಇಲ್ಲ ಸರ್. ಎಲ್ಲಾನು ಅಣು ಅಣು ಅಣುವಾಗಿ ತೋರ್ಸಿದೀನಿ, ಎಲ್ಲಾನು ಅಣು ಅಣುವಾಗಿ ಏನು ಜೀವನ ಅಂದ್ರೆ ಏನು, ಹೆಂಗಿರ್ಬೇಕು ನಾವು, ಏನ್ ಕತೆ ಅಂತ. ಇವತ್ತು ನಾನ್ ಕಳ್ಕೊಳಕ್ ಇಷ್ಟ ಪಡಲ್ಲ, ಇವತ್ತು ನಾನ್ ಕೆಟ್ಟದ್ ಬಯಸಕ್ ಇಷ್ಟ ಪಡಲ್ಲ, ಏನು ಇಲ್ಲ. ನಮ್ ಮನೇಲಿ ಎಲ್ರು ನನ್ ನೋಡಿದ್ರೆ ಏನ್ ಹಿಂಗಾಗಿದ್ಯಾ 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 ಅಂತಾರೆ. ಯಾರು ಮಾತಾಡಲ್ಲ ನಮ್ ಮನೇಲಿ, ನಮ್ಮ ಅಣ್ಣದಿರ್ ಯಾರು ನನ್ನ ಹತ್ರ. ಯಾಕಂದ್ರೆ ಇರೋರು ಒಬ್ನೇ ಕೊನೆ ತಮ್ಮ, ಅವ್ರಿಗೂ ನನ್ ಮೇಲೆ ಪ್ರೀತಿ ಜಾಸ್ತಿ, ಯಾರು ಮಾತಾಡಲ್ಲ. ಹಿಂಗಿದ್ಮೇಲೆ ಎಲ್ರನ್ನು ಬಿಟ್ಟು ಇವಳ ಹತ್ರ ಬಂದ್ಮೇಲೆ ಇವಳು ನನ್ ಪ್ರೀತಿನೂ ಹೋಯ್ತು, ಎಲ್ಲ ಹೋಯ್ತು. ನನ್ಗಾಗ್ದೇ ಇದ್ದವ್ರ ಜೊತೆಲೆ ಬಂದು ನನ್ನ ಹತ್ರ ಬಿಡ್ಸ್ಕೊಂಡ್ ಹೋದ್ಲು. ತಿರ್ಗಾ ಅವ್ರ ಜೊತೆಲೆ ಚೆನ್ನಾಗಿದ್ರೆ ನಾನು ಇಷ್ಟೆಲ್ಲ ಮಾಡಿ ಏನ್ ಪ್ರಯೋಜನ?
ಹೌದು.
ಗಂಡ ಮನೆ ಬಿಟ್ಟು ಹೋದ, ಅವಾಗ್ಲೂ ನಾನೇ ಧೈರ್ಯ ಕೊಟ್ಟೆ, ಎಲ್ಲಾ ಮಾಡಕ್ಕೂ ಧೈರ್ಯ ಕೊಟ್ಟೆ.
ಹ್ಮ್ ಹ್ಮ್ ಹ್ಮ್
ಆ ಜಿಮ್ ಅಲ್ಲಿ ಗುಡ್ಸ್ಕೊಂಡ್ ಒರ್ಸ್ಕೊಂಡ್ ತೊಳ್ಕೊಂಡ್ ನಿಂತಿರೋ ಬದ್ಲು ಜೀವನ ಮಾಡು ಅಂತ ತೋರ್ಸ್ದೆ.
ಹ್ಮ್
ಅದು ನಾನ್ ತೋರ್ಸ್ದೆ, ಅವಳು ಮಾಡಿದ್ಲು ಎಫರ್ಟ್.
ಹ್ಮ್
ಎಫರ್ಟ್ ಇಲ್ಲ ಏನು ಆಗಿಲ್ಲ, ತೋರಿಸ್ದೆ. ತಿರ್ಗಾ ಅದೇ ತರ ಹೋಗಿ ಅವ್ರ ಮುಂದೆ ನಿಂತ್ಕೊಂಡಾಗ ಜೀವನ ಏನಾಗ್ಬೇಕು ಸರ್?
ಹ್ಮ್. ಹೌದು.
ಇವತ್ ಚೆನ್ನಾಗಿರ್ಬೋದು, ನಾಳೆ ಚೆನ್ನಾಗಿರ್ಬೋದು, ನಾಳೆ ಚೆನ್ನಾಗಿರ್ಬೋದು. ಆಮೇಲೆ ಅವ್ರನ್ನೇ ನಂಬ್ಕೊಂಡಿರೋ ಒಂದಷ್ಟು ಜನ ಅವರೇ ಪಾಪ.
ಹ್ಮ್
ಅವ್ರು ಹೆಣ್ಮಕ್ಳುಗಳು ಪಾಪ, ಅವ್ರಿಗೂ ಏನ್ ಕೆಟ್ಟದ್ ಬಯಸಲ್ಲ. ಅವ್ರದ್ದು ಜೀವನ ಆದಂಗ್ ಇವ್ರದ್ದು ಆಗ್ಬಿಟ್ರೆ ಹೇಳ್ದಲ್ವ ಸರ್, ನಾನು ಯಾವತ್ತು ಯಾವ್ದನ್ನು ಇದ್ ಮಾಡ್ಕೊಳ್ಳಿಲ್ಲ.
ಹ್ಮ್ ಹ್ಮ್
ನಾನು ಯಾವತ್ತು ಅವಳಿಗೆ 1% ಕೆಟ್ಟದ್ ಬಯಸ್ಲಿಲ್ಲ. ನಾನು ಅವಳು ಏನ್ ಮಾಡ್ಕೊಂಡ್ ಹೋದ್ಲೋ ಅದ್ ತೋರ್ಸ್ಕೊಂಡ್ ಹೋದೆ ಹೊರ್ತು ನಾನ್ ಯಾವ್ದು ಕೆಟ್ಟದ್ ಮಾಡ್ಕೊಂಡ್ ಹೋಗ್ಲಿಲ್ಲ.
ಹ್ಮ್
ನನ್ನ ಕಣ್ಣೀರ್ ಮಾತ್ರ ದೇವ್ರ ಒಬ್ಬನ್ಗೆ ಪ್ರೀತಿ.
ಹ್ಮ್
ಮೂಲೆ ಮೂಲೆಯಲ್ಲಿ ಒಬ್ಬೊಬ್ನೇ ಹತ್ತು ಬಿಟ್ಟಿದೀನಿ ಕೂತ್ಕೊಂಡು. ನನ್ ಮನೇಲಿ ನನ್ ಹೆಂಡತಿ ಆಗಿರ್ಬೋದು, ನಮ್ಮಮ್ಮ ಆಗಿರ್ಬೋದು, ನನ್ ಮಗಳು ಆಗಿರ್ಬೋದು, 3 ವರ್ಷದ ಮಗಳು ಕೇಳ್ತಾಳೆ ಸರ್.
ಹ್ಮ್
ಅಷ್ಟು ಇವಳು ಅಟ್ಯಾಚ್ಮೆಂಟ್ ಇರ್ತಾಳೆ ನನ್ ಚಿಕ್ಕ ಮಗ್ಳುಗುನು.
ಹ್ಮ್
ನನಗಿರೋದ್ ಎಷ್ಟ್ ಜನ ಮಕ್ಳು ಅಂದ್ರೆ ಇವತ್ತು 3 ಜನ ಅಂತೀನಿ.
ಹ್ಮ್
ಒಬ್ಬ 10th ಓದ್ತವನೆ, ಒಬ್ಬ 7th ಓದ್ತವನೆ, ಒಬ್ಳು ಪ್ರೀ ಕೆಜಿಗೆ ಹೋಗ್ತಾವಳೆ ಅಂತ.
ಹ್ಮ್
ನನಗಿರೋ ಭಾವನೆನೂ ಬರ್ಲಿಲ್ಲ. ನಿನ್ನ ನನ್ ಮಗಳನ್ನ ಪ್ರೀತಿಯಿಂದ ಕುಳ್ಳ ಅಂತೀವಿ, ಅವಳನ್ನ ಕುಳ್ಳ ಅಂತಂತ ಅನ್ಬೇಕಾದ್ರೆ ಕೇಳ್ತಾಳೆ ಕಣಮ್ಮ ನಿನ್ನ, ನಾನ್ ಏನ್ ಉತ್ತರ ಕೊಡ್ಲಿ ಅಂತ ಕೇಳಿದಾಗ ಸತ್ತೋದ್ಲು ಅಂತ ಹೇಳ್ಬಿಡು.
ಹ್ಮ್
ನನ್ ಮಕ್ಳುನು ಇವತ್ ನಾನ್ ನೋಡಕ್ ಆಯ್ತಾ ಇಲ್ಲ, ಅವ್ರ ಎಲ್ಲವ್ರು ಏನ್ ಮಾಡ್ತಾವ್ರೋ ಗೊತ್ತಿಲ್ಲ.
ಹ್ಮ್
ಇವಳು ಬೇರೆ ಮನೆ ಚೇಂಜ್ ಮಾಡಿ ಬೇರೆ ಮನೆಯವರು ಆಂಟಿ ಮನೆ ಕಡೆಗ್ ಹೋದ್ರು.
ಹ್ಮ್.
ನನ್ಗದ್ ಬೇಜಾರಿಲ್ಲ ಸರ್. ನಾನ್ ಸತ್ತೋಗ್ತಾ ಇದೀನಿ, ನನ್ ಜೀವ ಉಳಿಯಲ್ಲ ಅಂತಂದಾಗ್ಲೂ ನೋಡಕ್ ಆಗಲ್ವಾ ಸರ್?
ಅದು ಪ್ರೀತಿ ಅನ್ಸುತ್ತಾ ನಿಮ್ಗೆ?
ಇಷ್ಟ ದಿನ ಇದ್ದದ್ ಪ್ರೀತಿ ಅವತ್ ಯಾಕೆ ಹೊರ್ಟೋಯ್ತು?
ನಿಮ್ದು ಮಾತಾಡಿದ್ದು ಆಯ್ತಾ? ನಾನ್ ಮಾತಾಡ್ಲಾ ಈಗ?
ಮಾತಾಡಿ ಸರ್.
ಈಗ ನೀವಂದ್ರಲ್ಲ, ನನ್ಗೊಂದು ಕ್ಲಾರಿಟಿ ಕೊಡಿ. ಈಗ ಅವ್ರಿಗೆ ಏಜ್ ಎಷ್ಟು?
ಆಯ್ತು. ಏನ್ ಬ್ರೋ?
ಈಗ ಅವ್ರಿಗೆ ಏಜ್ ಎಷ್ಟು ಅಂತ?
ಅವ್ರಿಗೂ ಅಷ್ಟೇ ಸರ್.
ಸೇಮ್ ನಿಮ್ ಇಬ್ರು ಏಜು 28 28ನಾ?
28, 30 ಅಷ್ಟು.
28 30. ನಿಮ್ಗ್ 30, ಅವ್ರಿಗ?
ಅವ್ರಿಗೆ.
ನಿಮ್ಗಿಂತ ದೊಡ್ಡವರು.
ಹೌದು ಸರ್.
ಹಾ ಸರಿ ಆಯ್ತು.
ಹ್ಮ್
ಅಂದ್ರೆ ಅವ್ರಿಗೆ ಮದ್ವೆ ಆಗಿತ್ತು, ಮಕ್ಳಿದಾರಂತೆ ಗೊತ್ತಿತ್ತ ಪರಿಚಯಕ್ ಮುಂಚೆ?
ಹೌದು, ಗೊತ್ತಿತ್ತು.
ಗೊತ್ತಿತ್ತು.
ಹೌದು.
ಆಮೇಲೆ ಅದೆಲ್ಲ ಗೊತ್ತಿದಾದ್ಮೇಲೆ 5 ಇಯರ್ಸ್ ಬ್ಯಾಕ್ ಆಯ್ತು ಅಂತ ಹೇಳಿದ್ರಲ್ಲ, 5 ಇಯರ್ಸ್ ಬಿಟ್ಟೋದ್ರು, ಕಾಂಟ್ಯಾಕ್ಟ್ ಇರ್ಲಿಲ್ಲ ಅಂತ.
ಹೌದು.
ನೆಕ್ಸ್ಟ್ ಅಗೇನ್ ಮದ್ವೆ ಆಯ್ತು.
ಹೌದು ಸರ್, ನನಗಾಯ್ತು.
ಹಾ, ನಿಮ್ಗಾಯ್ತು.
ಹೌದು.
ಮದ್ವೆ ಆಗಿ ನಿಮ್ಗ್ ಮಗು ಆದ್ಮೇಲೆ ಕಾಂಟ್ಯಾಕ್ಟ್ ಆಗಿದ್ದು ಮತ್ತೆ ಅಲ್ವಾ?
ಹೌದು.
ಸೊ ಅಲ್ಲಿಗೆ ಬಿಡ್ಬೇಕಾಗಿತ್ತು, ಮತ್ತೆ ನೀವೇ ಕಾಲ್ ಮಾಡಿದ್ದು ನಿಮ್ ತಪ್ಪಾ ಅನ್ಸಿಲ್ವಾ?
ತಪ್ಪು ಅನ್ನೋದ್ಕಿಂತ ಆ ಟೈಮಲ್ಲಿ ಅವಳ ಪರಿಸ್ಥಿತಿ ನೋಡಿತೀರ ಕನೆಕ್ಟ್ ಆಗೋದೇನ.
ಅಂದ್ರೆ ಅವ್ರು ಕಾಂಟ್ಯಾಕ್ಟ್ ಮಾಡೋದಕ್ಕೆ ಏನಾದ್ರು ಟ್ರೈ ಮಾಡ್ತಿದ್ರಾ?
ಯಾರು ನಾನು ಇಲ್ಲ, ಕಾಂಟ್ಯಾಕ್ಟ್ ಏನ್ ಮಾಡಕ್ ಟ್ರೈ ಮಾಡ್ತಿರ್ಲಿಲ್ಲ ನಾನು. ಬಟ್ ಇನ್ವೈಟ್ ಮಾಡಿದ್ದೆ.
ಹ್ಮ್. ಹ್ಮ್.
ಇನ್ವೈಟ್ ಮಾಡಾದ್ಮೇಲೂ ಆಮೇಲೆ ಹೋಯ್ತಾ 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 ಕಾಂಟ್ಯಾಕ್ಟ್ಗಳ ಹಂಗೆ ಕಾಂಟ್ಯಾಕ್ಟ್ ಆಗೋಯ್ತು.
ಹ್ಮ್. ಸರಿ ಆಯ್ತು. ಇದು ಅಂದ್ರೆ ನೀವು ಲಾಸ್ಟ್ ನಾನು ಕೇಳೋದೇನಂದ್ರೆ, ಮೈನ್ ಥಿಂಗ್, ಲವ್ ಮಾಡ್ತಿದ್ರಿ, ನನ್ಗೆ ಈ ತರ ಗಂಡ ಇದಾರೆ ಮಕ್ಳಿದಾರೆ ಅಂತ ಅಂದ್ಮೇಲೆ ಬಿಟ್ಟು ಹೋದ್ರಲ್ವಾ?
ಹ್ಮ್. ಹಾ. ಹೌದು.
ಬಿಟ್ಟು ಹೋದ್ಮೇಲೆ ಫೈನಲಿ ಆ ಒಂದು 5 ವರ್ಷ ಏನು ನಿಮ್ದು ಗ್ಯಾಪ್ ಇತ್ತಲ್ಲ, ಆಗ ಫಿಸಿಕಲಿ ಆಗ ಮೂವ್ ಆಗಿದ್ದ, ಇಲ್ಲಾಂದ್ರೆ ನಿಮ್ಗೆ ಮದ್ವೆ ಆಗಿ ಮಗು ಆದ್ಮೇಲೆ ಫಿಸಿಕಲಿ ಮೂವ್ ಆಗಿದ್ದ ನೀವು?
ಹೌದು. ಮದ್ವೆ ಆಗಿ ಮಗು ಆದ್ಮೇಲೆ ಮೂವ್ ಆಗಿದ್ ನಾವು.
ಹಾ.
ಅಂದ್ರೆ ಅವ್ರ ಮನೇಲಿ ಅವನ್ ಗಂಡನ್ ಜೊತೆ ಏನು ಮೂವ್ ಆನಿಲ್ಲ, ಎಲ್ಲ ಅಫೇರ್ ಇದ್ದವನ್ ಜೊತೆಲೆ ಎಲ್ಲ.
ಈಗ ನನ್ಗೆ ಕ್ಲಾರಿಟಿ ಸಿಕ್ತು ಯಾಕೆ ನಿಮ್ ಜೊತೆ ಈಗ ಚೆನ್ನಾಗಿ ಆದ್ಲು ಅಂತ. ಅದೆಲ್ಲ ನೀವಿಷ್ಟೊತ್ತು ಹೇಳಿದ್ರಲ್ಲ, ಅದನ್ನೆಲ್ಲ ಓವರ್ ಆಲ್ ಕೇಸ್ ಹಿಸ್ಟ್ರಿ ನೋಡಿದ್ರೆ, ಕೇಸ್ ಅನಾಲಿಸಿಸ್ ಮಾಡಿದ್ರೆ ಇದೆಲ್ಲ ಪ್ರೀ ಪ್ಲಾನ್ಡ್ ಅಂತ ಅನ್ಸ್ತಿದೆ.
ಹೌದು. ಹ್ಮ್. ನನ್ಗೂ ಅದೇ ಅನ್ಸುತ್ತೆ ಸರ್ ಒಂದೊಂದ್ ಟೈಮ್. ಬಟ್ ಅವಳು ಕೊಡ್ತಿದ್ದ ಆಶ್ವಾಸನೆ
ಹ್ಮ್.
ಇಟ್ಟು ನಮ್ಮ ಮೇಲೆ ನಂಬಿಕೆ ಇಡು ಅಂತಿದ್ ನಂಬಿಕೆ ಇವೆಲ್ಲ ಸುಳ್ಳ.
ಹ್ಮ್.
ಅವಳು ಎಷ್ಟೋ ಸಲ ಅನ್ನೋಳು, ನೀನ್ ಹೆಲ್ಪ್ ಮಾಡ್ದೆ ಅನ್ನೋ ಮಾತ್ರಕ್ಕೆ ನೀನ್ ನನ್ನನ್ನ ಡ್ರಾಪ್ ಮಾಡ್ದೆ, ಪಿಕಪ್ ಮಾಡ್ದೆ, ನೀನ್ ನನ್ನನ್ನ ಇಷ್ಟೆಲ್ಲ ಪ್ರೀತಿಯಿಂದ ನೋಡ್ಕೊಂಡೆ ಅನ್ನೋ ಒಂದೇ ಒಂದ್ ಕಾರಣಕ್ಕೆ ನಾನು ನಿನ್ಗೆ ಲಾಕ್ ಆಗಿದ್ದು.
ಹ್ಮ್. ಹ್ಮ್.
ನಾನು ಯಾರಿಗೂ ನಾನು ಲಾಕ್ ಆಗಿದ್ ಮಗಳಲ್ಲ, ಅವನೊಬ್ಬನಿಗ್ ಬಿಟ್ರೆ.
ಹ್ಮ್. ಹ್ಮ್.
ಅದ್ ಬಿಟ್ರೆ ನನ್ಗೆ ಹೆಂಗ್ ಸಿಗಾಕಂಡೆ ನಾನು ಅಂತ ಗೊತ್ತಾಯ್ತಾ ಇಲ್ಲ. ಇಷ್ಟು ಪ್ರೀತಿ, ಇಷ್ಟೊಂದ್ ಇದು ನನ್ಗೆ ಗೊತ್ತೇ, ಯಾರು ಮಾಡ್ತಾರೆ ನನ್ಗೆ ಗೊತ್ತೇ ಇರ್ಲಿಲ್ಲ. ದೇವ್ರ ಹತ್ರ ಕೇಳ್ಕೊಳ್ಳೋ ಯಾವಾಗ್ಲೂ ನಾನ್ ಪ್ರೀತಿ ಮಾಡಿದ್ದೆಲ್ಲ ಎಲ್ಲ ಫೇಲೆ, ಬಟ್ ಈ ಪ್ರೀತಿನ ಸುಳ್ಳು ಮಾಡ್ಬೇಡ ಅಂತ.
ಹ್ಮ್. ಹ್ಮ್.
ಬಟ್ ಒಳ್ಳೆ ಪ್ರೀತಿ ಕೊಟ್ಟ ಅಂತ ಅನ್ಕತಿದ್ದೆ.
ಹ್ಮ್.
ನೀನೇ ಬೇಕು ನನ್ಗೆ, ನೀನೇ ಬೇಕು ನನ್ಗೆ ಅಂತ ಅಂದ್ಬಿಟ್ಟು ಸಡನ್ ಆಗಿ ಹಿಂಗ್ ಕೈ ಬಿಟ್ಬಿಟ್ರು ಅಂತ.
ಲಾಸ್ಟ್ ಎಷ್ಟು ಅಂದ್ರೆ ಆ ಜಿಮ್ ಇಂದ ಬಂದು ನಿಮ್ ಜೊತೆ ಲೈಫ್ ಫಿಸಿಕಲಿ ಮೂವ್ ಆಗಿ ಲೈಫ್ ನ ಒಂದ್ ಸ್ವಲ್ಪ ಅಂದ್ರೆ ಅವ್ರು ಡೆವಲಪ್ ಆಗೋವರೆಗೂ ನಿಮ್ ಜೊತೆ ಒಂದ್ ವರ್ಷ ಇದ್ಲಾ ಜೊತೆಯಲ್ಲಿ?
1.75 ವರ್ಷ ಸರ್, 1.75 ವರ್ಷ ದುಡಿಯೋ ಸಂಪಾದನೆ.
ಹಾ. ಈಗ ಈಗ ನನ್ಗೆ
ಒಂದು ವರ್ಷ ನಾನ್ ಅವಳ ಜೊತೆಲೇ ಇದ್ದಿದ್ದು, ಅಂದ್ರೆ ಮಾತುಕತೆಲ್ಲೇ ಇದ್ದಿದ್ದು ಒಂದು ವರ್ಷ.
ಹ್ಮ್. ಹ್ಮ್.
ಅದಾದ್ಮೇಲೆ ಮೂವ್ ಆನ್ ಆಗಿದ್ದು 1.75 ವರ್ಷ.
ಅಂದ್ರೆ ನಿಮ್ ಜೊತೆಲಿ ಇದ್ದಿದ್ದು 1.75 ವರ್ಷ.
ಓವರ್ ಆಲ್ 2 ವರ್ಷ.
ಓವರ್ ಆಲ್ ಎರಡು, ಅದೇ ಮಾತುಕತೆಯಲ್ಲಿ ನಡೆದಿದ್ದು ಒಂದ್ ವರ್ಷ, ನಿಮ್ ಜೊತೆ ಇದ್ದಿದ್ದು ಫಿಸಿಕಲ್ ಎಲ್ಲ ಒಂದಿದ್ದು 1.5 ವರ್ಷ.
ಹಾ. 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 ಹೌದು.